ಹಾಯ್ ಫ್ರೆಂಡ್ಸ್, ನಾನು Shobha Srinivas. ಇವತ್ತು fish tawa fry ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು, ಫಿಶ್ ತೊಗೊಂಡಿದ್ದೀನಿ, ಅದಕ್ಕೆ ಫಿಶ್ ಕಬಾಬ್ ಪೌಡರು, ಮತ್ತು ಇದು ಮೆಣಸಿನ್ಕಾಯಿ ಪುಡಿ 1 ಸ್ಪೂನು, ಫಿಶ್ ಕಬಾಬ್ ಪೌಡರ್ 2 ಸ್ಪೂನ್ ತೊಗೊಂಡಿದ್ದೀನಿ. ಮತ್ತು ಇದು ಧನಿಯಾ ಪುಡಿ ಮತ್ತು ಮೆಣಸಿನ್ಕಾಯಿ ಪುಡಿ ಎರಡು ಮಿಕ್ಸ್ ಇರೋದು ಇದು. ಪೆಪ್ಪರ್ ಪೌಡರು 1 ಸ್ಪೂನು, ಸಾಲ್ಟು, ಅರ್ಶಿನದ ಪುಡಿ ಅರ್ಧ ಟೀ ಸ್ಪೂನು. ಇಷ್ಟು ಪೌಡರ್ ತೊಗೊಂಡಿದ್ದೀನಿ. ಮತ್ತು ಆಯಿಲ್ಲು, ಒಂದು ಎಗ್ಗನ್ನ ಬೀಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇಷ್ಟು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ. ಇವಾಗ ಫ್ರೈ ಮಾಡೋಣ. ಇವಾಗ ಇಷ್ಟು ಪೌಡರ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಇದು. ನೋಡಿ, ಇವಾಗ ಇದೆಲ್ಲ ಮಿಕ್ಸ್ ಆಗಿದೆ, ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಎಗ್ ತೊಗೊಂಡಿದ್ದೀವಲ್ಲ, ಈ ಎಗ್ಗನ್ನ ಫಿಶ್ಗೆ ಈ ಥರ ಅಪ್ಲೈ ಮಾಡೋಣ ಫುಲ್ಲು. ಇದೆಲ್ಲ ಡಿಪ್ ಮಾಡ್ಕೊಬೇಕಾಗತ್ತೆ. ನೀಟಾಗಿ ಡಿಪ್ ಮಾಡಿಕೊಂಡು ಇದನ್ನು ಡಿಪ್ ಮಾಡ್ಕೊಂಡಿರೋದನ್ನ ಮತ್ತು ಈ ಪೌಡರಲ್ಲಿ ಡಿಪ್ ಮಾಡೋಣ. ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡೇ ಫ್ರೈ ಮಾಡಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಒಳಗಡೆ ಬೆಂದಿರಲ್ಲ, ಮೇಲೆ ಎಲ್ಲ ಸೀದೋದಂಗೆ ಆಗ್ಬಿಡುತ್ತೆ. ಇದು ಒಂದು 10 ಮಿನಿಟ್ಸು ಹಿಂಗೆ ಬಿಡೋಣ, ಆಮೇಲೆ ಫ್ರೈ ಮಾಡೋಣ. ಇವಾಗ ತವಾ ಮೇಲೆ ಆಯಿಲ್ ಹಾಕ್ಕೊಳ್ಳೋಣ. ಸ್ವಲ್ಪ ಜಾಸ್ತಿ ಆಯಿಲ್ ಹಾಕ್ಕೊಬೇಕು, ಅದು ಅದರಲ್ಲೇ ಫ್ರೈ ಆಗಬೇಕಲ್ವ, ಅದಕ್ಕೆ ಆಯಿಲ್ ಸ್ವಲ್ಪ ಜಾಸ್ತಿ ಹಾಕ್ಕೊಬೇಕಾಗುತ್ತೆ. ತವಾ ಕಾಯ್ದಿದೆ ಇವಾಗ. ಇದು ಒಂದು 15 ಮಿನಿಟ್ಸು ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡ್ದಿದೆ ಫಿಶ್ಶು. ಇವಾಗ ಇದರಲ್ಲಿ ಇದನ್ನು ಹಾಕ್ಕೊಳ್ಳೋಣ. ಇವಾಗ ಮುಚ್ಚಿಡೋಣ. ಬೆಂದಿದೆ. ಇವಾಗ ಒಂದು 10ರಿಂದ 15 ಮಿನಿಟ್ಸ್ ಬೇಯಿಸಿದ್ರೆ ನೀಟಾಗಿ ಬೆಂದಿರುತ್ತೆ. ಇವಾಗ ಇದನ್ನ ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ಟೇಸ್ಟ್ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ನೋಡೋಕ್ಕೆ ಚೆನ್ನಾಗಿದೆ. ನೋಡಿ, ರೆಡಿಯಾಗಿದೆ fish tawa fry. ತುಂಬ ಚೆನ್ನಾಗಿರುತ್ತೆ, ಖಾರ ಖಾರವಾಗಿರುತ್ತೆ, ತುಂಬ ಸ್ಪೈಸಿಯಾಗಿರುತ್ತೆ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ.